ಫೀ ತುಂಬದ ಹಿನ್ನೆಲೆ ಮಕ್ಕಳಿಗೆ ಪರೀಕ್ಷೆ ಬರೆಯಲು ಅವಕಾಶ ನೀಡಿಲ್ಲ ಎನ್ನುವ ಆರೋಪದ ಮೇರೆಗೆ ಮಕ್ಕಳನ್ನ ಹೊರಗೆ ಕೂರಿಸಿ ಅಮಾನವೀಯವಾಗಿ ನಡೆಸಿಕೊಂಡ ಶಾಲೆಗೆ ನ್ಯಾಯಾಧೀಶರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಾರವಾರದ ಸೆಂಟ್ ಮೈಕಲ್ ಕಾನ್ವೆಂಟ್ ಸ್ಕೂಲ್ ಶಾಲೆಯ ಸುಮಾರು 15 ಮಕ್ಕಳನ್ನ ಮುಖ್ಯ ಶಿಕ್ಷಕಿ ಕೊಠಡಿಯ ಚಪ್ಪಲಿ ಬಿಡುವ ಜಾಗದಲ್ಲಿ ಕೂರಿಸಿದ್ದು, ಫೀಸ್ ಕಟ್ಟದ ಹಿನ್ನೆಲೆ ಮಕ್ಕಳನ್ನ ಪರೀಕ್ಷೆಗೆ ಕೂರಿಸದೆ ಶಿಕ್ಷೆ ನೀಡಲಾಗಿದೆ ಎಂದು ಕೆಲ ಪೋಷಕರು ಆರೋಪಿಸಿದರು. ಮಕ್ಕಳು ಮುಖ್ಯ ಶಿಕ್ಷಕಿ ಕೊಠಡಿಯ ಹೊರಗೆ ನೆಲದ ಮೇಲೆ ಕೂತಿರುವ ಫೋಟೋಗಳು ಸಹ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಮಕ್ಕಳನ್ನ ಅಮಾನವೀಯವಾಗಿ ನಡೆಸಿಕೊಂಡ ಆರೋಪ ಕೇಳಿಬಂದ ಹಿನ್ನೆಲೆ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ನ್ಯಾಯಮೂರ್ತಿ ರೇಣುಕಾ ರಾಯ್ಕರ್ ಸೆಂಟ್ ಮೈಕಲ್ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಶಾಲೆಯ ಮುಖ್ಯ ಶಿಕ್ಷಕಿ ಹಾಗೂ ಸಿಬ್ಬಂದಿ ಮಾತ್ರವಲ್ಲದೆ ಕೊಠಡಿಯ ಹೊರಗೆ ಕೂರಿಸಲಾದ ಮಕ್ಕಳ ಪಾಲಕರನ್ನು ಸಹ ಕರೆಯಿಸಿ ಪ್ರತ್ಯೇಕವಾಗಿ ಮಾಹಿತಿ ಪಡೆದುಕೊಂಡರು.
Duty we have done and we will, if required, we will give the report to our higher authorities. ಈಗ ಪೇಪರ್ ಸ್ಟೇಟ್ಮೆಂಟ್ ಕೊಡುವಂಥದ್ದು ಅಥವಾ ಮೀಡಿಯಾ ಸ್ಟೇಟ್ಮೆಂಟ್ ಕೊಡುವಂಥದ್ದು ಏನು ನಾವು ಆ ಥರ ತನಿಖೆ ಮಾಡಿ ರಿಪೋರ್ಟ್ ಕೊಡುವಂಥದ್ದಿಲ್ಲ. ಪೇರೆಂಟ್ಸ್ದು ಈಗ ಸದ್ಯಕ್ಕೆ ಪೇರೆಂಟ್ಸ್ ಕಡೆಯಿಂದ ಏನೂ ಅಬ್ಜೆಕ್ಷನ್ಸ್ ಇಲ್ಲ. ಪೇರೆಂಟ್ಸ್ ಹೇಳ್ತಾ ಇದ್ದಾರೆ ಅವರು ಅವರ ಮಕ್ಕಳಿಗೆ ಆ ಥರ ನ್ಯೂಸಲ್ಲಿ ಬಿಂಬಿತವಾಗುವಂತೆ ಏನೂ ನಡೆದಿಲ್ಲ. ಮಕ್ಕಳು ಸ್ವಲ್ಪ ಗಲಾಟೆ ಮಾಡಿದ್ದಕ್ಕೆ, ಇಂಡಿಸಿಪ್ಲಿನ್ ಆಗಿ ನಡ್ಕೊಂಡಿದ್ದಕ್ಕೆ, ಅವರಿಗೆ ಜೋರು ಮಾಡೋದಕ್ಕೆ, ಪನಿಷ್ ಮಾಡೋದಕ್ಕೆ ಒಂದು 2 ನಿಮಿಷ ಕೂರಿಸಿ ಆಮೇಲೆ ಎಕ್ಸಾಮಿಗೆ ಕಳಿಸಿದ್ದಾರೆ ಅಂತಲೇ ಪೇರೆಂಟ್ಸ್ ಮತ್ತು ಮಕ್ಕಳು ಹೇಳಿರೋದು. ಅದಕ್ಕೆ ವ್ಯತಿರಿಕ್ತವಾಗಿ ನಮಗೇನು ಸಿಕ್ಕಿಲ್ಲ ಈಗ. ಮತ್ತು ಫೀಸ್ ಲಿಸ್ಟನ್ನು ನಾವು ಚೆಕ್ ಮಾಡಿದ್ದೀವಿ. ಅವರು ಅವರಿಗೆ ಕೊನೆವರೆಗೂ ಅವಕಾಶ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅವೆಲ್ಲ ಫೋರ್ತ್ ಮತ್ತು ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಕಳು. ಆ ಮಕ್ಕಳೇ ಹೇಳಿದ್ದು, ನಾವು ಅಸೆಂಬ್ಲಿಯಲ್ಲಿ ಗಲಾಟೆ ಮಾಡ್ತಾ ಇದ್ವಿ, ಅದಕ್ಕೆ ಒಂದು 2 ನಿಮಿಷ ಕೂರಿಸಿದ್ರು ನಮಗೆ ಮಿಸ್ಸು, ಜೋರು ಮಾಡಿ ಆಮೇಲೆ ನಮ್ಗೆ ವಾಪಸ್ ಕಳಿಸಿದ್ರು ಅಂತ. ಎಕ್ಸಾಮಿಗೆ ಕೂರಿಸ್ಲಿಲ್ಲ ಅಂತ ಹೇಳಲಿಲ್ಲ. ಪೇಪರ್ಸ್ ಚೆಕ್ ಮಾಡಿದ್ದೀವಿ, ಎಕ್ಸಾಮ್ ಆಲ್ಮೋಸ್ಟ್ ಎಂಟ್ರಿ ಎಲ್ಲರೂ ಎಂಟ್ರಿ ಮಾಡ್ದಂಗೆ ಇದೆ. ಫೀಸ್ ಗೊಂದಲ ಅಂತ ಬಂದಿದೆ, ಆದರೆ ಫೀಸ್ ಗೊಂದಲ ಅಂತ ಈಗ ಪೇರೆಂಟ್ಸ್ ಕಡೆಯಿಂದ ನಮಗೆ ಯಾವುದು ಮಾಹಿತಿ ಸಿಕ್ಕಿಲ್ಲ. ಯಾಕಂದರೆ ನಾವು ಪೇರೆಂಟ್ಸಿಗೆ ಸಪ್ರೇಟಾಗಿ ಕರೆದು ಅದಕ್ಕೆ ಮಾತಾಡಿಸಿದ್ದು. ಪೇರೆಂಟ್ಸು ಫೀಸ್ ನಾವು ಆರಾಮಾಗಿ ಎಂಡ್ವರೆಗೂ ಪೇ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅನ್ಲೆಸ್ ಅವರು ನಮಗೆ ಹೇಳೋವರೆಗೂ ನಾವು ಅದನ್ನು ಕನ್ಕ್ಲೂಷನ್ ಕೊಡೋಕ್ಕಾಗಲ್ಲ.
ಇನ್ನು ಪರಿಶೀಲನೆ ವೇಳೆ ಶಾಲೆಗೆ ತಡವಾಗಿ ಬಂದ ಹಾಗೂ ಪ್ರಾರ್ಥನೆ ವೇಳೆ ಗಲಾಟೆ ಮಾಡಿದ್ದಕ್ಕಾಗಿ ಮಕ್ಕಳನ್ನ ಕೊಠಡಿಯ ಹೊರಗೆ ಕೂರಿಸಿದ್ದಾಗಿ ತಿಳಿಸಿದ್ದು, ಫೀಸ್ ಕಟ್ಟಲು ಒತ್ತಾಯ ಹೇರಿದ ಆರೋಪವನ್ನು ಪಾಲಕರು ನಿರಾಕರಿಸಿದ್ದಾರೆ. ಅಲ್ಲದೆ ದಾಖಲೆಗಳನ್ನ ಸಹ ಪರಿಶೀಲಿಸಿದಾಗ ಎಲ್ಲ ಮಕ್ಕಳು ಪರೀಕ್ಷೆ ಬರೆದಿರುವುದು ಖಚಿತವಾಗಿದ್ದಾಗಿ ನ್ಯಾಯಾಧೀಶೆ ರೇಣುಕಾ ರಾಯ್ಕರ್ ತಿಳಿಸಿದ್ದಾರೆ. ಇನ್ನು ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ಶಾಲೆಯ ಮುಖ್ಯ ಶಿಕ್ಷಕರು, ಸೆಂಟ್ ಮೈಕಲ್ ಕಾನ್ವೆಂಟ್ ಖಾಸಗಿ ಶಾಲೆಯಾಗಿದ್ದು ಹೈಸ್ಕೂಲ್ ಮಾತ್ರ ಸರ್ಕಾರಿ ಅನುದಾನವನ್ನ ಹೊಂದಿದೆ. ಯಾರೋ ದುರುದ್ದೇಶದಿಂದ ಶಾಲೆಯ ವಿರುದ್ಧ ಅಪಪ್ರಚಾರ ಮಾಡಿದ್ದು ಫೋಟೋ ವೈರಲ್ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
We have not harassed anybody, we have not targeted anybody.
We are allowing the children to write exams. It was not a fees inquiry. It is a plea because of the discipline that we have kept that few minutes, not even 5 minutes, we have kept the children inside. And also, the parents, those who came here to pay the fees, without our knowledge, because they want to spoil the institution's name, they have taken the photo and ran away. Because they want to spoil the names of the institution and the teachers.
Anything is done with your institute?
This is what they do. They simply come and click the photo and make it viral. And they are spreading in the news saying that this is, make it viral.
Because these are collecting.
More fees is not collected. You can inquire anywhere and everywhere. Ours is the lowest fees that we are collecting.
What is the fees, madam?
17,000.
They are telling only two and a half, to 2,500.
2,500, no. We have, our institution is the primary section is a private institution, so we are collecting 19,000. That is 2,500 for the aided school.
Target ಮಾಡಿದ್ದು ಹೈಸ್ಕೂಲ್ದೀಗ ಇಶ್ಯೂ ನಡೀತಾ ಇರೋದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಅದಕ್ಕೆ ಇದಕ್ಕೆ ಟೈಅಪ್ ಮಾಡ್ಕೊಂಡು ಅವ್ರು ಟಾರ್ಗೆಟ್ ಮಾಡಿದ್ದಾರೆ. ಯಾಕಂದರೆ ಅವ್ರಿಗೇನೂ ಸಿಗ್ತಾ ಇರಲಿಲ್ಲ, ಏನಾದ್ರು ಬೇಕಲ್ಲ. ಒಂದು ವೇಳೆ ಈಗ ಇವರು ಫೀಸಿ ಸಲ ಕಲೆಕ್ಟ್ ಮಾಡೋ ಸಲುವಾಗಿ ಇವ್ರು ಹೊರಗೆ ಕುಳ್ಸೋದಿದ್ದರೆ, ಈ 17 ಮಂದಿ ಈ ಸ್ಟೂಡೆಂಟ್ಸ್ ಯಾರು ಹೊರಗೆ ಕುಳ್ಸಿದ್ರು, ಪೇರೆಂಟ್ಸು ಹೊರಗೆ ಕುಳ್ಸಿದ್ರು, ಅವ್ರ ಪೇರೆಂಟ್ಸ್ ಬಂದ್ಕೊಂಡು ಈ ಪೇಪರಿಗೆ ಸಹಿ ಹಾಕ್ತಾ ಇರಲಿಲ್ಲ. ಒಂದು ವೇಳೆ ಅವ್ರು ನಾವು ಮಾಡಿದ್ದೇ ತಪ್ಪಿದ್ದದಿದ್ದರೆ, ಇದನ್ನು ನಾವೇನು ಮಾಡಿದ್ವಿ ಅಂದರೆ, ಈ ಅಸೆಂಬ್ಲಿ ಆಗೋತಾಗ ಎಲ್ಲರೂ ಸ್ಕೂಲ್ ಮಕ್ಕಳು ನಿಲ್ತಾರೆ, ಎಲ್ಲ 1 ಟು 5th ತನಕ ಎಲ್ಲರೂ ಇಲ್ಲಿ ನಿಲ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ, ಹೋಗೋತಾವಾಗ ಸಣ್ಣ ಮಕ್ಕಳ ಬುದ್ಧಿ ಹೇಳೋದು, ಅವನಿಗೆ ದೂಡೋದು, ಇದು ದೂಡೋದು. ಅದಕ್ಕೆ ಅವ್ರು ದೂಡೋದು ನೋಡ್ಕೊಂಡು ಅವ್ರ ಟೀಚರ್ಸ್ಗಳು ಏನು ಮಾಡಿದ್ರು, ಎದ್ಕೊಂಡು ಅವರಿಗೆ ಈ ಸೈಡಿಗೆ ಎತ್ಕೊಂಡು ನಿಲ್ಲಿಸಿಟ್ಟಿದ್ದಾರೆ. ಯಾಕಂದರೆ ಇದು ಡಿಸಿಪ್ಲಿನನ್ನು ಮೇಂಟೈನ್ ಮಾಡ್ಬೇಕು. ನಾಳೆ ನಾವು ಒಂದು ಮಾಡಲಿಲ್ಲ ಅಂದರೆ ಬೇರೆಯವರು ಮಾಡ್ತಾರೆ, ಬೇರೆ ಹುಡುಗರು ಮಾಡ್ತಾರೆ. ಅವರಿಗೆ ಮಾಡಲಿಲ್ಲ, ನಮ್ಗೆ ಯಾಕೆ ಮಾಡಬೇಕು ನಾವು?
ಈಗ ನೀವು ಹೇಳಿದ್ರೆ, ನೀವು ನಿನ್ನೆಯಿಂದ ಸುದ್ದಿ ಓಡಾಡ್ತಾ ಇದೆ, ಬೆಳಿಗ್ಗೆ ಕರೆದು ಕ್ಲಾರಿಫಿಕೇಶನ್ ಕೊಡ್ಬೋದಾಗಿತ್ತಲ್ಲ?
ಹೌದು.
ಈಗ ಆಯೋಗದವರೊಬ್ಬರು ಬಂದು ಮಾತಾಡೋ ತರ ನೀವು
ಬೆಳಿಗ್ಗೆ ನೋಡಿ, ಬೆಳಿಗ್ಗೆ ಬಂದು ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು, ಹೌದು. ನಾವು ಕ್ಲಾರಿಫಿಕೇಶನ್ ಕೊಡಬೇಕಂದ್ರೂ ನಮ್ಮ ಹತ್ರ ಈ ಡಾಕ್ಯುಮೆಂಟ್ಸ್ ಇರಲಿಲ್ಲ. ನಾನು ಡಾಕ್ಯುಮೆಂಟ್ ಸಿಕ್ತ ಮೇಲೆ ನಾವು ಕ್ಲಾರಿಫಿಕೇಶನ್ ಕೊಡೋದು. ಯಾವಾಗ ಯಾಕೆ
ಯಾವ ಎಕ್ಸಾಮ್ ಅಲೌ ಮಾಡಿದ್ರೆ ಡಾಕ್ಯುಮೆಂಟ್ಸ್ ಏನು ಬೇಕು ಅಲ್ಲ? ಎಕ್ಸಾಮ್ ಅಲೌ ಮಾಡಿದ್ರೆ ತಪ್ಪೇ ಮಾಡಿಲ್ಲ ಅಂದ್ಮೇಲೆ ನೀವು ಹೇಳ್ಬೋದಾಗಿತ್ತಲ್ಲ.
ತಪ್ಪೇ ಮಾಡಿಲ್ಲ ಅನ್ಕೊಂಡು ನಾವು ಹೇಳ್ಬೋದು, ನಾವು ಹೇಳಿದ್ದೇವೆ. ಆವಾಗ ನಾವು ಮೀಡಿಯಾ ಮುಂದವರು ಹೋಗು ಹೇಳ್ಬೋದಾಗಿತ್ತು. ನಾವು ಹೇಳಿಲ್ಲ. ಯಾಕಂದರೆ ಯಾರೋ ಹೇಳ್ತಾ ಇರೋದು ಸುದ್ದಿ ಯಾಕೆ ನಾವು ಇದು ತೊಂದರೆ ತಗೊಳ್ಬೇಕು? ನಮ್ಮ ತಲೆ ಅದೇನೋ ಒಂದು ಕಲ್ಲು, ಯಾವುದೋ ಒಂದು ಕೆಸರಿಗೆ ಕಲ್ಲು ಹೊಡೆದ ಮೇಲೆ ಎಲ್ಲ ಕಡೆ ಸೀರ್ತದೆ ಅಂತಾರಲ್ಲ, ಆ ಲೆಕ್ಕದ್ದು ವಿಷಯ ಆಯ್ತದು. ನಾವು ಯಾವಾಗ ನೀವು ಬಂದ್ರಿ, ಇಲ್ಲಿ ಬಂದ್ಕೊಂಡು ನೀವು ಕೇಳ್ತಾ ಇದ್ದೀರಿ, ಅದಕ್ಕೆ ನಾವು ಇದಕ್ಕೆ ಸ್ಪಷ್ಟನೆ ಕೊಡ್ತಾ ಇದ್ದೇವೆ. ನೋಡಿ, ಬಹಿರಂಗವಾಗಿ ಮಾತಾಡ್ತಾ ಇದ್ದಾರೆ ವಿದೌಟ್ ಎನಿ ಡಾಕ್ಯುಮೆಂಟ್. ಹೇಳಿದ್ರು ಇದರ ಟೈಮಿಗೆ ಈ MLA, last time MLA ಬಂದಾವಾಗೂ ಈ ಬಗ್ಗೆ ಹೊರ ಚರ್ಚೆ ಆಗಿತ್ತು. ಹೇಳಿದರು, ಇಲ್ಲ ಇವರು ನಮ್ಮ ಸಂಸ್ಥೆಯವರು, ಇವರು ಇದಕ್ಕೆ ಏನು ಆನ್ಲೈನ್ ಕ್ಲಾಸ್, ಆಫ್ಲೈನ್ ಕ್ಲಾಸಸ್ ಸಲುವಾಗಿ ಅವ್ರು ನಮ್ಮದೆಲ್ಲ ಪೇರೆಂಟ್ಸ್ ಸಿಗ್ನೇಚರ್ ತೊಗೊಂಡ್ರು. ಸಾಮಾನ್ಯವಾಗಿ ನಾನು ಆವಾಗೂ ಹೇಳಿದ್ದೇನೆ, ಇವತ್ತು ಹೇಳ್ತಾ ಇದ್ದೇನೆ, ಕೋವಿಡ್ ಟೈಮ್ನಲ್ಲಿ ಯಾರೊಬ್ಬ ನೊಣನೂ ಹೊರಗೆ ಬರ್ತಾ ಇರಲಿಲ್ಲ.
ಹ್ಮ್ ಹ್ಮ್
ನಾವು ಹೆಂಗೆ ಸಿಗ್ನೇಚರ್ ತೊಗೊಳ್ಬೇಕು?
ಹ್ಮ್ ಹ್ಮ್
ಜನರು ಪೇರೆಂಟ್ಸ್ ಮೀಟಿಂಗ್ ಎಲ್ಲಿ ಕರೀಲಿ, ನಾವು ಹೆಂಗೆ ಸಿಗ್ನೇಚರ್ ತೊಗೊಳ್ಳಿ?
ಯಾಕೆ ಅವ್ರು ಪದೇ ಪದೇ ನಿಮ್ಮ ಸಂಸ್ಥೆ ಮೇಲೆ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ?
ನೋಡಿ, ಯಾರಿಗಾರು ಹೊಟ್ಟೆ ಉರಿ ಇದ್ದೇ ಇರ್ತದೆ.
ಏನಕ್ಕೆ? ಅಲ್ಲ, ಸಂಸ್ಥೆ ಮೇಲೆ ಅಥವಾ ಸಂಸ್ಥೆಯಲ್ಲಿರುವಂತ ಕೆಲವೊಬ್ಬರ ಮೇಲೆನಾ?
ಸಂಸ್ಥೆ ಮೇಲೆ ಇರೋದು ಕೆಲವೊಬ್ಬರ ಮೇಲೆ ಅನ್ಕೊಂಡು ನಾನು ಹೇಳಿ ಅದೇ.
ಹ್ಮ್ ಹ್ಮ್
ಯಾವಾಗೂ ಬಿಸ್ನೆಸ್ ಅಂಬೋದ ಮೇಲೆ ನಂಗೆ ಕಾಣ ಅದು ಹೊಟ್ಟೆ ಕಿಚ್ಚು ಆಗೋಬೇಕಂದ್ರೆ ಮತ್ತೊಬ್ಬನು ಏನಾರು ಕಿರಿಕಿರಿ ಮಾಡೋದು ಅದು ಸಾಮಾನ್ಯ ಸಹಜವಾದ ಬುದ್ಧಿ ಅದು ಜನರದ್ದು.
ಹ್ಮ್ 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 ಹ್ಮ್
ಅದು ನಾವು ಏನು ಮಾಡಲಿಕ್ಕಾಗಲ್ಲ. ಯಾಕಂದರೆ ನಮ್ಮ ಮನುಷ್ಯನ ಐದು ಬೋಟ್ ಸರಿ ಇರೋದಿಲ್ಲ, ಅದೇ ಪ್ರಕಾರ ನಮ್ಮ ತಲೆನೂ ಸರಿ ಇರೋದಿಲ್ಲ. ನಾವು ಈಗ ಅವ್ರ ಮೇಲೆ ಡಿಫಮೇಷನ್ ಕೇಸ್ ನಾನು ಫೈಲ್ ಮಾಡ್ತೀನಿ.
ಹ್ಮ್ ಹ್ಮ್.
ಡಿಫಮೇಷನ್ ಕೇಸ್ ಫೈಲ್ ಮಾಡ್ತೀವಿ. ಯಾರು ಏನು ಮಾಡಿದ್ದಾರೆ ಅವ್ರ ಮೇಲೆ ಡಿಫಮೇಷನ್ ಕೇಸ್ ಫೈಲ್ ಮಾಡ್ತೀವಿ ಆನ್ the basis.
ಒಟ್ಟಾರೆ ಫೀಸ್ ತುಂಬದ ನೆಪದಲ್ಲಿ ಮಕ್ಕಳನ್ನ ಅಮಾನವೀಯವಾಗಿ ನಡೆಸಿಕೊಂಡಿದ್ದಾಗಿ ಯಾರೋ ಕೆಲವರು ಶಾಲೆಯ ಹೆಸರು ಕೆಡಿಸುವ ಉದ್ದೇಶದಿಂದಲೇ ಫೋಟೋ ವೈರಲ್ ಮಾಡಿದ್ದಾಗಿ ಶಾಲೆಯವರು ಹೇಳುತ್ತಿದ್ದು, ಶಿಕ್ಷೆ ನೀಡಲು ಮಕ್ಕಳನ್ನ ಚಪ್ಪಲಿ ಬಿಡುವ ಜಾಗದಲ್ಲಿ ಕೂರಿಸಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. Canara Plus News, Karwar.